ನಮಸ್ಕಾರ ವೀಕ್ಷಕರೇ, ಶಿಡ್ಲಘಟ್ಟ ಸಮಯ ಸುದ್ದಿಗೆ ಸ್ವಾಗತ. ನಾನು ಅದ್ವಿಕಾ. ಈ ದಿನದ ಪ್ರಮುಖ
ಶಿಡ್ಲಘಟ್ಟ. ವಿದ್ಯಾರ್ಥಿಗಳು ಜೀವನದಲ್ಲಿ ಯಶಸ್ಸು ಸಾಧಿಸಲು ಶಿಕ್ಷಕರ ಪ್ರೇರಣೆ ಮಹತ್ತರವಾದ ಪಾತ್ರವನ್ನು ವಹಿಸುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ನರೇಂದ್ರ ಕುಮಾರ್ ತಿಳಿಸಿದರು. ತಾಲೂಕಿನ ಅಬ್ಲೂಡು ಗ್ರಾಮ ಪಂಚಾಯಿತಿಯ ಚೀಮನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಮಕ್ಕಳ ದಿನಾಚರಣೆ ಮತ್ತು 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕನ್ನಡ ಭಾಷೆಗೆ 200 ವರ್ಷಗಳ ಇದೆ. ಕನ್ನಡ ಭಾಷೆ ಅತ್ಯಂತ ಪ್ರಾಚೀನವಾದ ಭಾಷೆ. ಸಂಸ್ಕೃತ, ತಮಿಳು ಬಿಟ್ಟರೆ ಈ ದೇಶದ ಮೂರನೇ ಅತ್ಯಂತ ಹಳೆಯ ಭಾಷೆ ಕನ್ನಡ. ಕನ್ನಡ ಉಳಿಸಿ ಬೆಳೆಸಲು ಕನ್ನಡ ಮನಸ್ಸುಗಳು ಅವಶ್ಯಕತೆ ಇದೆ ಎಂದು ತಿಳಿಸಿದರು. ಎಸ್ಡಿಎಂಸಿ ಅಧ್ಯಕ್ಷ ಸಿಎಂ ಬೈರೇಗೌಡ ಮಾತನಾಡಿ, ನಮ್ಮ ಊರಿನ ಎಲ್ಲರ ಸಹಕಾರ ಮತ್ತು ಬೆಂಬಲ ನೀಡಿದರೆ ರಾಜ್ಯದಲ್ಲಿಯೇ ನಮ್ಮೂರಿನ ಸರ್ಕಾರಿ ಶಾಲೆಯು ಮಾದರಿ ಶಾಲೆಯನ್ನಾಗಿಸುವೆ. ನಾವು ಈಗಾಗಲೇ ಬೇರೆ ಊರುಗಳಿಗೆ ಅನೇಕ ಸೇವಾ ಕಾರ್ಯಗಳನ್ನು ಹಮ್ಮಿಕೊಂಡಿದ್ದು, ಈಗ ನಮ್ಮ ಊರಿನ ಶಾಲೆ ಮಾದರಿ ಶಾಲೆಯನ್ನಾಗಿ ಮಾರ್ಪಾಡು ಮಾಡಲು ಎಲ್ಲರೂ ಸಹಕಾರ ಅತ್ಯವಶ್ಯಕವಾಗಿದೆ ಎಂದು ತಿಳಿಸಿದರು. ಕನ್ನಡ ರಾಜ್ಯೋತ್ಸವ ಹಾಗೂ ಮಕ್ಕಳ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೆ ಬಟ್ಟೆಯನ್ನು ವಿತರಿಸಲ್ಲದೆ ಮತ್ತು ಕಾರ್ಯಕ್ರಮದ ಉಸ್ತುವಾರಿಯನ್ನು ನಿರ್ವಹಿಸಿದರು. ಕಾರ್ಯಕ್ರಮದಲ್ಲಿ ಸಿಆರ್ಪಿ ಕೃಷ್ಣಪ್ಪ ಸ್ವಾಗತಿಸಿದರು. ತಾತಹಳ್ಳಿ ಶಾಲೆಯ ಶಿಕ್ಷಕ ಪಿ ಸುದರ್ಶನ ನಿರೂಪಣೆ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ವೃತ್ತ ನಿರೀಕ್ಷಕ ಎಂ ಶ್ರೀನಿವಾಸ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ನಾಗವೇಣಮ್ಮ, ಸದಸ್ಯ ನಾರಾಯಣಸ್ವಾಮಿ, ಸಿಆರ್ಸಿ ಕೃಷ್ಣಪ್ಪ, ಮುಖಂಡರಾದ ಕೊಂಡೇಗೌಡ, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಗೋಪಾಲಪ್ಪ, ನಾರಾಯಣಸ್ವಾಮಿ, ಎಸ್ಡಿಎಂಸಿ ಉಪಾಧ್ಯಕ್ಷೆ ಸಿಎನ್ ಪದ್ಮ, ಮುಖ್ಯ ಶಿಕ್ಷಕಿ ಮುನಿರತ್ನಮ್ಮ, ಬಿಆರ್ಸಿ ಮಂಜುನಾಥ್, ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪುರಸ್ಕೃತ ಅಂಬಾರಿ ಮಂಜುನಾಥ್, ಟಿಪ್ಪು ಮೌಲ, ಶಾಲಾ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು, ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಸಮಯಸುದ್ದಿ ಲೋಕೇಶ್, ಶಿಡ್ಲಘಟ್ಟ.
ಇದು ವಿಧಿಯೋಡಿಸುವ ಬಂಡ ಬಂಡಿ, ವಿಧಿ ಗುರಿ ತೋರಿಸುವ.
ನಮ್ಮ ಕನ್ನಡ ಭಾಷೆಗೆ 2000 ವರ್ಷಗಳ ಇತಿಹಾಸವಿದೆ. ನಮ್ಮ ದೇಶವನ್ನು ಹಿಂದೆ ರಾಜ ಮಹಾರಾಜ ಆಳ್ವಿಕೆ ಮಾಡುತ್ತಿದ್ದರು. ಆಗ ನಮ್ಮ ನಾಡನ್ನು ಕರಿನಾಡು, ಬನವಾಸಿ ನಾಡು, ಕನ್ನಡ ನಾಡು ಎಂದು ಎಲ್ಲ ಕರೆಯುತ್ತಿದ್ದರು. ಸ್ವಾತಂತ್ರ್ಯ ಬಂದ ನಂತರ 1956ರ ನವೆಂಬರ್ 1ರಂದು ಭಾರತದಲ್ಲಿ ಭಾಷಾವಾರು ಪ್ರಾಂತ್ಯಗಳು ರಚನೆಯಾಗಿ ಮೈಸೂರು ರಾಜ್ಯ ನಿರ್ಮಾಣವಾಯಿತು.
ಗ್ರಾಮ ಪಂಚಾಯಿತಿ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ. ಅವರಿಗೆ ದೇವರು ಆರೋಗ್ಯ ಮತ್ತು ಐಶ್ವರ್ಯ ನೀಡಲೆಂದು ಎಲ್ಲ ಮಕ್ಕಳ ಪರವಾಗಿ ನಾವು ಸಹ ಆಶಿಸ್ತಾ ಇದ್ದೇವೆ. ಹಾಗಾಗಿ ಮಕ್ಕಳಿಗೆ ಈ ಒಂದು ಟ್ರ್ಯಾಕ್ ಶೀಟ್ ಏನು ಕೊಟ್ಟಿದ್ದಾರೆ.
ಬರ್ತದೆ.
ಯಾವುದೂ ಕೂಡ ಬರ್ದಲೇ ಇರ್ತಕ್ಕಂಥದ್ದಿಲ್ಲ. ಆದ್ರೆ ಭಾಷೆಯನ್ನು ಎಷ್ಟು ಮಟ್ಟಿಗೆ ಕಲಿಸ್ಬೇಕು ಅಂತಂತಂದ್ರೆ, ಮಗು ಯಾವುದೇ ಪುಸ್ತಕವನ್ನ ಕೊಟ್ಟರು ಓದುತ್ತವೆ ಅನ್ನೋ ಸಾಮರ್ಥ್ಯವನ್ನ ನೀವು ಮಗುವಿನಲ್ಲಿ ಕೊಟ್ಟಿದ್ದೆ ಆದ್ರೆ, ಮಗುವಿನಲ್ಲಿ ಓದುವ ಅಭ್ಯಾಸದ ರುಚಿಯನ್ನ ಹೆಚ್ಚಿಸಿದ್ರೆ ಆದ್ರೆ ಅದಕ್ಕಿಂತ ಕನ್ನಡಕ್ಕೆ ಕೊಟ್ಟತಕ್ಕಂಥ ಕೊಡುಗೆ ಮತ್ತೊಂದಿಲ್ಲ. ಸಾಕಷ್ಟು ಪುಸ್ತಕಗಳು ಲಭ್ಯ ಇದೆ. ನಮ್ಮ ತಾಯಂದ್ರಲ್ಲೂ ಕೂಡ ಅಥವಾ ಪೋಷಕರಲ್ಲೂ ಕೂಡ ವಿನಂತಿ, ನಾವು ಯಾವ್ಯಾವುದಕ್ಕೋ ದುಡ್ಡು ಖರ್ಚು ಮಾಡ್ತಿದ್ದೀವಿ. ಮನೆಗೆ ನಮ್ಮ ಮಕ್ಕಳಿಗೆ ಅಂತ ಯಾವತ್ತಾರು ಒಂದು ಪುಸ್ತಕ ತಂದು ಕೊಟ್ಟಿದ್ದೀವ? ಒಂದು ಕತೆ ಪುಸ್ತಕ 2 ರೂಪಾಯಿ, 3 ರೂಪಾಯಿ, 5 ರೂಪಾಯಿ, 10 ರೂಪಾಯಿಗೆಲ್ಲ ಸಿಗ್ತದೆ. ಯಾವ ರಾಮಾಯಣದ ಪುಸ್ತಕ ತಂದು ಕೊಟ್ಟಿದ್ದೀವ? ಚಿಕ್ಕ ಚಿಕ್ಕ ಕತೆಗಳು ಬರ್ತವೆ. ಅಂತಹ ಪುಸ್ತಕಗಳನ್ನು, ಒಂದಷ್ಟು ಪುಸ್ತಕಗಳನ್ನ ಮನೆಯಲ್ಲಿ ಹಾಕಿ ಬಿಡಿ, ಮಗು ಹುಡುಕುತ್ತೆ, ತಡ್ಕುತ್ತೆ, ಕಲಿಯುತ್ತೆ. ಮಗುವಿಗೆ ಅವಕಾಶವನ್ನೇ ಕೊಡದಲೇ ಇದ್ರೆ ಪುಸ್ತಕದಿಂದ ವಿಮುಖವಾಗಿ ಆಗುವ. ಈಗಂತೂ ಬಹಳ ದುರಂತ ಅಂತಂತಂದ್ರೆ, ನಮ್ಮ ಮೊಬೈಲ್ ಬಂದ್ಮೇಲೆ ಪುಸ್ತಕಗಳನ್ನ ಓದ್ತಕ್ಕಂಥ ಸಂಸ್ಕೃತಿ ಮರ್ತೇ ಹೋಗಿರ್ತಕ್ಕಂಥದ್ದು. ಪತ್ರಿಕೆಗಳನ್ನು ಓದೋದೇ ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಪತ್ರಿಕೆಗಳಲ್ಲೂ ಅದು ಹೆಡ್ಲೈನ್ಸ್ ಮಾತ್ರ ಓದ್ತಕ್ಕಂಥದ್ದು, ಉಳಿದ ವಿಷಯಗಳನ್ನ ನೋಡ್ತಾರೆ. ಹಾಗಾಗಿ ಸಿಕ್ಕಿದ್ದನ್ನೆಲ್ಲ ಓದುವ ಸಾಮರ್ಥ್ಯವನ್ನ ಮಗುವಿಗೆ ಕಲಿಸ್ಬೇಕು. ಈ ತಿಂಗಳನ್ನ ನಾವು ನವೆಂಬರ್ ಅನ್ನ ಭಾಷಾ ಕಲಿಕಾ ಮಾಸಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿದಿನ ಒಂದೊಂದು ಆಕ್ಟಿವಿಟಿ, ಮಗು ಕತೆ ಹೇಳೋದು, ಕತೆ ಓದೋದು, ಇವೆಲ್ಲವೂ ಕೂಡ ಬರಬೇಕು. ಆ ನಿಟ್ಟಿನಲ್ಲಿ ಪ್ರತಿದಿನದ ಕಾರ್ಯಕ್ರಮಗಳನ್ನು ಕೂಡ ಶಾಲೆಗಳಲ್ಲಿ ಅನುಷ್ಠಾನ ಮಾಡ್ತಾ ಇದೆ. ಯಾಕೆ ಇವೆಲ್ಲ ಮಾಡ್ತಾ ಇದೀವಿ ಅಂದ್ರೆ, ಭಾಷೆಯ ಕಲಿಕೆ ತುಂಬಾ ಚೆನ್ನಾಗಿ ಆದ್ರೆ ಉಳಿದ ಎಲ್ಲ ಭಾಷೆಗಳು ಕೂಡ ತಂತಾನೆ ಬರ್ತದೆ, ಉಳಿದ ವಿಷಯಗಳು ಕೂಡ ತಂತಾನೆ ಬರ್ತದೆ.
ಮಕ್ಕಳ ದಿನಾಚರಣೆಯಾಗಿ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಸಂವಿಧಾನ ಬಂದ ಮೇಲೆ ಇವತ್ತೆಲ್ಲ ಕಾನೂನುಗಳು ಎಲ್ರಿಗೂ ಸಿಗುವಂತಾಗಬೇಕು ಅಂತೇಳಿ ಸಂವಿಧಾನದಲ್ಲಿ ಇದೆ. ದೌರ್ಜನ್ಯ, ದಬ್ಬಾಳಿಕೆ ನಡೀತಾ ಇರ್ತದೆ, ನಿರಂತರವಾಗಿ ನಡೀತಾ ಇರ್ತದೆ. ಅದು ನಮ್ಗೆ ಗೊತ್ತಾಗೋದೇ ಇಲ್ಲ, ಇವ್ರಿಗೂ ಗೊತ್ತಾಗಲ್ಲ, ನಮಗೂ ಗೊತ್ತಾಗಲ್ಲ, ಒಳಗೆ ನಡೀತಾ ಇರ್ತದೆ. ಅದು ಗೊತ್ತಾಗದೆ ಹೇಳ್ಕೊಳ್ಳಿಕ್ಕೂ ಆಗಲ್ಲ. ಆ ಪರಿಸ್ಥಿತಿ ಆಗ್ಬಾರ್ದು ಅಂತೇಳಿ ನಮ್ಮ ನಿಮ್ಮ ಜನಸ್ನೇಹಿ ಪೊಲೀಸಾಗಿ ನಾವು ಊರೂರುಗಳಲ್ಲಿ ಮತ್ತು ಮಕ್ಕಳ ಜೊತೆಯಲ್ಲಿ, ಪೋಷಕರ ಜೊತೆಯಲ್ಲಿ ಎಲ್ಲ ನಾವು ಒಡನಾಟ ಇಟ್ಕೊಂಡು ಊರಲ್ಲಿ ಕಲಹ ಆಗ್ಬಾರ್ದು, ಊರೆಲ್ಲ ಸ್ವಚ್ಛವಾಗಿರ್ಬೇಕು, ಒಳ್ಳೆ ಮನಸ್ಸಿರ್ಬೇಕು, ಒಳ್ಳೆ ಭಾವೈಕ್ಯತೆ ಇರಬೇಕು, ಭಾವನೆ ಇರಬೇಕು ಅಂತೇಳಿ ಕೆಲವು ಊರುಗಳಿಗೆಲ್ಲ ಮೇನ್ ಮೇನ್ ಊರುಗಳಿಗೆ ಹೋಗಿ ಮಾತಾಡ್ಕೊಂಡು ಬರ್ತಾ ಇದೀವಿ ನಾವು. ಅದರಿಂದ ಮಕ್ಕಳಿಗೆ ಈ ಕಡೆ ಬರ್ರಿ ನೀವು, ಮಕ್ಳಿಗೆ ಪಾಠ ಮಾಡೋಕ್ಕೆ ಆಗಲ್ಲ.
ಜವಾಹರ್ಲಾಲ್ ನೆಹರು ಅವ್ರನ್ನ ನೆನ್ಸ್ಕೊಂತೀರಲ್ಲ, ಯಾರು ಮಾಡಿ?
ಆಮೇಲೆ ಉಳಿದಿತ್ತು ಬೇರೆ ಏನೇ ಆಗ್ಲಿ. ಆಮೇಲೆ ದಯವಿಟ್ಟು ಇನ್ನೊಂದು ವಿಚಾರ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ರಾಜಕೀಯ ವಿಚಾರವಾಗಿ ನಾನಿಲ್ಲಿ ಮಾಡಕ್ ಬಂದಿಲ್ಲ, ಮಾಡೋದು ಇಲ್ಲ. ಇದು ನಮ್ಮೂರು, ನನ್ನ ಊರು. ಹಂಗಾಗಿ ಫಸ್ಟ್ ನಾವು ನಮ್ಮೂರನ್ನ ನಾವು ಸರಿ ಮಾಡ್ಕೊಳ್ಳೋಣ ಅಂತ ನಾನು ಹೇಳಕ್ಕ ಇಷ್ಟೆಲ್ಲ ಇದನ್ನೆಲ್ಲ ಮಾಡ್ಕೊಡ್ಬೇಕು. ಈಗಾಗಲೇ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಕೂಡ ನಾನು ನಾರಾಯಣ ಸೋಮಣ್ಣವ್ರ ಹತ್ರ ಮಾತಾಡಿದ್ದೀನಿ. ಏನು ಅನುದಾನ ಏನಾದ್ರೂ ಪಂಚಾಯತಿಯಿಂದ ಇದ್ರೆ ಅದನ್ನ ಮಾಡಿಸ್ಕೊಡು, ಅದನ್ನು ಸಹ ತಗೊಳ್ಳೋಣ. ಅದ್ರ ಮಟ್ಟಕ್ಕೆ ನಮ್ಮ ಟ್ರಸ್ಟ್ ಇಂದ ಕೂಡ ಒಂದಿಷ್ಟು ಫಂಡ್ಸ್ ತೆಗಿತೀನಿ, ತೆಗೆದು ಅದನ್ನು ಸಹ ಹಾಕಿ ಇದ್ರ ಚಿತ್ರಣವನ್ನೇ ನಾವೆಲ್ಲ ಬದಲು ಮಾಡೋಣ. ನೋಡಿ, ಲಾಸ್ಟ್ ಟೈಮ್ ಅಲ್ಲಿ ಸ್ಕೂಲ್ದು ಯಾರೋ ಹುಡುಗರು ಡೋರೆ ಹೊಡೆದಾಕಿ ಬಿಕ್ಕಿ ತಾಕ್ಬಿಟ್ಟಿದ್ರು, ಫೈಲ್ಗಳು ಡಾಕ್ಯುಮೆಂಟ್ ಹಾಕ್ಬಿಟ್ಟಿದ್ರು. ಆಮೇಲೆ ಅವಾಗ ಬಂದು ನಾನೇ ಸ್ವತಃ ಅದನ್ನ ಮಾಡಿಸ್ಕೊಡಂತಂದೆ. ಮೀಟರ್ ಕೂಡ ನಾವು ಹೊಡೆದಾಕ್ಬಿಟ್ಟಿದ್ರು, ಅದನ್ನು ಸಹ KEB ಅವ್ರನ್ನ ಕರೆಸಿ ಅದನ್ನು ಮಾಡಿಸ್ಕೊಟ್ಟೆ. ಹಿಂದೆ ಪೈಪ್ ಹೊಡೆದಾಕಿದ್ರು, ಅದನ್ನು ಸಹ ಮಾಡಿಸ್ಕೊಟ್ಟೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ನಮ್ಗಿದು ಜಾರಬಂಡಿ ಅನ್ನೋದು ಒಂದು ಅಡ್ಡ ಬರ್ತಾ ಇದೆ. ಯಾಕಂದ್ರೆ ಅದು ಊರ್ ಮುಖಂಡರು ಕೊಡುಗೆ ಅಂತ ಹಿಂದೆ ಕೊಟ್ಟಿರ್ತಾರೆ, ಅದೊಂದು ಕನಸು, ನಾವೇನೋ ಮಾಡ್ಕೊಟ್ಟಿದ್ವಿ ಅನ್ನೋದು ಅದೊಂದು ಕನಸು ಇರ್ತದೆ. ಆದ್ರೂ ಸಹ ಇವಾಗಿನ ಪರಿಸ್ಥಿತಿ ಆಟ ಆಡೋಂಥದ್ದು ಇಲ್ಲ. ಇದನ್ನ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ನೋಡಿ, ಹಿಂದೆ ಮರಗಳು ತೆಗಿಬೇಕಾಯ್ತು, ದೊಡ್ಡ ದೊಡ್ಡ ಮರಗಳು. ಕಾರಣ ಏನು, ಈ ಸ್ಕೂಲ್ನ ದೊಡ್ಡ ಮಟ್ಟಕ್ಕೆ ಡೆವಲಪ್ಮೆಂಟ್ ಮಾಡಬೇಕು ಅಂತ. ಅದೇ ತರನೇ ಇವಾಗ ನೋಡಿ ಜಾರಬಂಡಿ ಶಿಥಿಲಗೊಂಡು ಬಿಟ್ಟೈತಿ. ಈಗ ಮೊನ್ನೆ ನಾವು ಕೆಲವೊಂದು ಸಂಬಂಧಪಟ್ಟಂತವ್ರಿಗೆ ಹೇಳಿದ್ದಕ್ಕೆ ಅದನ್ನ ನೀವು ತೆಗಿಬಾರ್ದು, ನೀವೇ ರೆಡಿ ಮಾಡ್ರಿ. ನೋಡಿ, ಈ ತರ ಅಡೆತಡೆಗಳು ಬಂದ್ರೆ ನಾವು ಏನ್ ಮಾಡಕ್ಕೂ ಆಗಲ್ಲ, ನಿಲ್ಲಿಸ್ತೀವಿ ಅಷ್ಟೇ. ಯಾಕಂದ್ರೆ ಸರ್ಕಾರ ಕೊಟ್ರೆ ಅದೇ ತರ ಬೇಕಾದ್ರೆ ಇನ್ನೊಂದು ಬೇಕಾದ್ರೆ ಸ್ಟೀಲ್ದೊಂದು ಮಾಡಿ ಸೈಡಲ್ಲಿ ಹಾಕೋಣ ಅದನ್ನ. ಅದು ಅವರೇ ನೆನಪಿರ್ಲಿ, ಅವ್ರದೇ ಕಾಣಿಕಿರ್ಲಿ, ನಮ್ಮದೇನ್ ಬೇಡ. ನಮ್ದಂದ್ರೆ ವೈಯಕ್ತಿಕವಾಗಿ ನಾನ್ ಮಾಡೋದಲ್ಲ, ಮೇನ್ ನಮ್ಮ SDMC ಏನು ಕಮಿಟಿ ಏನೈತೋ ಆ ಕಮಿಟಿ ಹೆಸರು ಇಲ್ಲಿ ಪ್ರಸ್ತಾವನೆ ಆಗ್ಬೇಕು. ಊರ್ದು ಏನು ಹೆಸರಿದೆ ಅದು ಇಡೀ ರಾಷ್ಟ್ರ ಮಟ್ಟಕ್ಕೆ ಚೀಮನಹಳ್ಳಿ ಅಂತಂದ್ರೆ, ಶಿಡ್ಲಘಟ್ಟ ತಾಲೂಕು ಚೀಮನಹಳ್ಳಿ ಅಂದ್ರೆ ಏನಪ್ಪಾ ಅಂದ್ರೆ ಒಳ್ಳೆ ಮಾದರಿ ಸ್ಕೂಲ್ ಹಾಗೆ ಐತೆ ಇದು. ಇವತ್ತಿನಿಂದಲೇ ಒಳ್ಳೆ ಮಾದರಿ ಸ್ಕೂಲ್ ಐತೆ ಅನ್ನೋಂಥದ್ದು ಇಡೀ ರಾಷ್ಟ್ರ ಮಟ್ಟಕ್ಕೆ ಗೊತ್ತಾಗಬೇಕು. ಹಂಗಾಗಿ ನಿಮ್ಮ ಬೆಂಬಲ ನಮಗೆ ಬಹುಮುಖ್ಯ. ಆಮೇಲೆ ಹಿಂದೆ ನಾನು ಹೇಳಿದ್ದೆ, ಈಗಾಗಲೇ ಮಕ್ಕಳಿಗೆ ಸ್ಕೂಲ್ ಮೇಡಮ್ನವರು ವೈಯಕ್ತಿಕವಾಗಿ ಮಾತು ಕೊಟ್ಟಿದ್ದೆ. ಮಕ್ಕಳಿಗೆ ಒಂದು ಎಕ್ಸರ್ಸೈಸ್ ತಾವಿಂದ ಹಿಡಿದು, ಪೆನ್ ತಾವಿಂದ ಹಿಡಿದು, ನೋಟ್ ಬುಕ್ಸ್ ತಾವಿಂದ ಹಿಡಿದು ಪ್ರತಿಯೊಂದು ಮಕ್ಕಳಿಗೆ, ಮತ್ತೆ SDMC meeting ಅಲ್ಲಿ ಕೂಡ ನಾನು ಪ್ರಸ್ತಾವನೆ ಮಾಡಿದ್ದೀನಿ. ನಿಮ್ಮ ಮಕ್ಕಳಿಗೆ 1 ರೂಪಾಯಿ ಯಾವುದೋ ಒಂದು ರಬ್ಬರ್ ಕೂಡ ನೀವು ಕೊಡ್ಸಕ್ ಹೋಗ್ಬೇಡ್ರಿ. ನಿಮ್ಮ ಮಕ್ಕಳು ಇಲ್ಲಿ ಬರೋದೇನೋ ಹೋಗೋದೇನೋ ಅಷ್ಟು ಮಾತ್ರ ನೀವು ನೋಡ್ರಿ. ಅವ್ರು ಬೇಕಾದಂತ ಎಕ್ಸರ್ಸೈಸ್, ಪೆನ್ನು, ಬುಕ್ ಪ್ರತಿ ಒಂದು ನಾನೇ ನಮ್ಮ ಕಮಿಟಿಯಿಂದ ನಾನೇ ಅದನ್ನ ಏನ್ ಬೇಕಾದ್ರೆ ನಾವು ಮಾಡೋಣ ಅಂತ. ಈಗ ಟ್ರಾಕ್ ಸೀಟ್ ಕೂಡ ತರಿಸಿದೀವಿ, ಮಕ್ಕಳಿಗೆ ಬಟ್ಟೆಗಳು ಬೇಕಂದಾಗ ಅದನ್ನು ಕೂಡ ತರಿಸಿದೀವಿ. ಪ್ರತಿ ಒಂದು ಕೂಡ ನೀವು ವ್ಯವಸ್ಥಿತ ಪೂರ್ವವಾಗಿ ಏನ್ ಮಾಡ್ಬೇಕು ಅದನ್ನ ನಾನು ಮಾಡಿಸ್ಕೊಡೋಂಥ ಕೆಲಸ. ಅಂದ್ರೆ ನಿಮ್ಮ ಬೆಂಬಲ ಒಂದಿತ್ತಂದ್ರೆ ನಾವು ಏನು ಬೇಕಾದ್ರೂ ಮಾಡಬಹುದು. ಈಗ ನಮ್ಮ ಹೊಸ ನಾಗೇಶಣ್ಣವ್ರು ಇರ್ಬೇಕು, ಅವತ್ತು ಮರ ತೆಗಿಬೇಕಂದ್ರೆ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಬಂದ ಅಲ್ಲಿ ನಿಂತ್ಕೊಂಡು ಏನ್ ಅದನ್ನ ಮಾಡಬೇಕು, ಜವಾಬ್ದಾರಿ ತಗೊಂಡು ನಿಂತು ಅದನ್ನ ಮಾಡ್ತಾರೆ. ನನಗೊಂದಿಷ್ಟು ಖುಷಿ ಅನಿಸ್ತು.